ಹೈಯೆಸ್ಟ್ ಡ್ರಗ್ ಕನ್ಸಂಪ್ಷನ್ ಕರ್ನಾಟಕದಲ್ಲಿದೆ ಮತ್ತು ಡ್ರಗ್ ಟ್ರಾಫಿಕಿಂಗು ಕೂಡ ಕರ್ನಾಟಕದಲ್ಲಿದೆ. ಇದಕ್ಕೆಲ್ಲ ಸ್ಪೆಷಲ್ ಸ್ಕ್ವಾಡ್ ಮಾಡಿ ಎಲ್ಲ ಕೂಡ ನಾವು ಮಾಡಿದ್ವಿ, ಈಗೂ ಕೂಡ ಮಾಡಿದ್ದಾರೆ. ಆದರೆ ಪೊಲೀಸರು ಭಯ ಇಲ್ಲ ಒಂದು, ಮತ್ತು ಹಲವಾರು ಪ್ರಸಂಗಗಳಲ್ಲಿ ಇವರು ಪೊಲೀಸರು ಈ ಕೇಸ್ಗಳನ್ನು ಹ್ಯಾಂಡಲ್ ಮಾಡೋದು ನೋಡಿದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆಲವ್ರಿಗೆಲ್ಲ ಬೇಲ್ ಸಿಗ್ತದೆ. ಅದಕ್ಕೆ ಒಂದು ಸ್ಪೆಷಲ್ ಕಾನೂನಿದೆ, ಅದನ್ನಾದ್ರೂ ಬಳಕೆ ಮಾಡಬೇಕಾಗಿತ್ತು. ಹತ್ತೊಂಬತ್ತು ನೂರ ಎಂಬತ್ತೆಂಟರ ಒಂದು ಕಾನೂನಿದೆ, ಅದನ್ನು ಕೂಡ ಸರಿಯಾಗಿ ಬಳಕೆ ಮಾಡ್ತಾಯಿಲ್ಲ. ಅದು ಆ ಕಾನೂನು ಅಡಿಯಲ್ಲಿ ಆದರೆ ಒಂದು ವರ್ಷ ಮಿನಿಮಮ್ ಬೇಲ್ ಸಿಗಲ್ಲ, ಅವರು ಒಳಗಡೆ ಹೋಗ್ತಾರೆ. ಅದನ್ನು ಕೂಡ ಬಳಕೆ ಮಾಡ್ತಾಯಿಲ್ಲ. ಮತ್ತು ಮಹಾರಾಷ್ಟ್ರದವ್ರು ಬಂದಿಲ್ಲಿ ಕಂಡು ಹಿಡಿತಾರೆ, ಇಲ್ಲಿಯವ್ರಿಗೆ ಗೊತ್ತಿಲ್ಲ ಅಂತಂದರೆ ಅದರ ಅರ್ಥ ಇಲ್ಲಿಯ ಪೊಲೀಸರು ಈ ಡ್ರಗ್ ಟ್ರಾಫಿಕರ್ ಜೊತೆಗೆ ಕೆಲವೆಲ್ಲ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂಥೇಳಿ ಸಂಶಯ ಬರೋದಕ್ಕೆ ಸಾಧ್ಯತೆ ಇದೆ. ಒಟ್ಟಾರೆ ಈ ಸರ್ಕಾರ ಡ್ರಗ್ಸು ಕಂಟ್ರೋಲ್ ಮಾಡೋದ್ರಲ್ಲಾಗಲಿ, ಡ್ರಗ್ಸ್ ಕನ್ಸಂಪ್ಷನ್ ಇದು ಮಾಡೋದ್ರಲ್ಲಾಗಲಿ, ಎಲ್ಲ ಕಾಲೇಜು ಎಲ್ಲ ಇದರಲ್ಲಿ ಇವತ್ತು ಇನ್ಕ್ಲೂಡಿಂಗ್ ಹಾವೇರಿ ಜಿಲ್ಲೆವರೆಗೂ ಇವತ್ತು ಬಂದುಬಿಟ್ಟಿದೆ. ಎಲ್ಲೆಲ್ಲಿ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಡ್ರಗ್ಸ್ ಸಿಗ್ತಾ ಇದೆ, ವ್ಯಾಪಕವಾಗಿದೆ. ಇದೇ ಥರ ಮುಂದುವರೆದ್ರೆ ಪಂಜಾಬ್ ಆದಂಗೆ ಆಗ್ತದೆ. ಉಡ್ತಾ ಪಂಜಾಬ್ ಇತ್ತು, ಹಂಗೆ ಉಡ್ತಾ ಕರ್ನಾಟಕ ಆಗ್ತದೆ.
ಅಲ್ಲಾಡ್ಸ್ಬೇಡಣ್ಣ.
ಆದ್ದರಿಂದ ಕೂಡಲೇ ಮುಖ್ಯಮಂತ್ರಿಗಳು ಎಚ್ಚೆತ್ಕೋಬೇಕು. ಯಾರ್ಯಾರು ಅಧಿಕಾರಿಗಳು ವ್ಯಾಪ್ತಿಯಲ್ಲಿ ಇಂಥ ಡ್ರಗ್ ನಡೀತಾ ಇದೆ ಅವ್ರನ್ನೆಲ್ಲರನ್ನೂ ಬದಲಾವಣೆ ಮಾಡಬೇಕು. ಅಧಿಕಾರಿಗಳನ್ನೆಲ್ಲ ಬದಲಾವಣೆ ಮಾಡಿ ಹೊಸಬ್ರನ್ನ ತೊಗೊಂಡು ಬಂದು ಸ್ಕ್ವಾಡ್ಗಳನ್ನು ಮಾಡಿ ಅವ್ರನ್ನೆಲ್ಲರನ್ನೂ ಹಿಡಿದು ಒದ್ದೊಳಗೆ ಹಾಕಬೇಕು. ಡ್ರಗ್ ಟ್ರಾಫಿಕಿಂಗ್ ಒಳಗೆ ಒದ್ದೊಳಗೆ ಹಾಕಬೇಕು ಮತ್ತು ಉಗ್ರವಾದಂಥ ಕಾನೂನು ಮಾಡಬೇಕು. ನಾನು ನಿನ್ನೆ ಒಂದು ಆರ್ಟಿಕಲಲ್ಲಿ ನಾನು ಬರೆದಿದ್ದೀನಿ, ಏನು ಅಂತಂದರೆ ದ್ವೇಷ ಭಾಷಣ ಕಾನೂನು ಬದಲು ಈ ಡ್ರಗ್ ಟ್ರಾಫಿಕ್ನವ್ರನ್ನ ಹಿಡಿಯುವಂಥದ್ದಕ್ಕೆ ಕಠಿಣವಾದ ಕಾನೂನು ಬೇಕಾಗಿದೆ. ರೈತರ ಗೊಬ್ಬರ ಬೀಜ ಕಳ್ತನ ಮಾಡಿದ್ರೂ ಬಿಗಿ ಕಾನೂನಿಲ್ಲ, ಡ್ರಗ್ ಮಾಡೋರಿಗೂ ಕೂಡ ಬಿಗಿ ಕಾನೂನಿಲ್ಲ, ಕಳ್ಳಬಟ್ಟೆ ಮಾಡೋರಿಗೂ ಬಿಗಿ ಬಿಗಿ ಕಾನೂನಿಲ್ಲ. ಈ ರಾಜ್ಯ ಕಂಪ್ಲೀಟಾಗಿ ಇವತ್ತು ಕಾನೂನು ಸುವ್ಯವಸ್ಥೆ ಅಲ್ಲದೆ ಈ ರೀತಿ ಅನ್ ಅನೈತಿಕ ಚಟುವಟಿಕೆಗೆ ತುಂಬಿರುವಂಥ ಒಂದು ರಾಜ್ಯ ಆಗಿದೆ.
ಒಂದು ಸ್ವಲ್ಪ ಮೇಲೆ ಫೋನ್.
ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಈ ಸರ್ಕಾರ ತನ್ನ ಕಚ್ಚಾಟದಲ್ಲಿದೆ ಹೊರತಾಗಿ ಅದಕ್ಕಾಗಿ ಡ್ರಗ್ ಮಾಫಿಯಾದವರು ಆರಾಮಾಗಿ ತಮ್ಮ ಕೆಲಸವನ್ನು ಮಾಡ್ಕೊಂಡು ಹೊಂಟಿದ್ದಾರೆ. ಇದು ಡ್ರಗ್ ಮಾಫಿಯಾ ಕಂಟ್ರೋಲ್ ಸರ್ಕಾರ ಅಂತ ಹೇಳಕ್ಕೆ.
There is a huge uh, drug has been caught by Maharashtra police in Bangalore. About month back, Maharashtra police had also caught in Mysore. It is the other state police come and catching the drugs here. Whereas the state police have totally failed to control the drug trafficking, drug smuggling and uh, consumption of drug. More than five thousand cases have booked, but there are uh, none of them are really taken to the conclusion. They get bail immediately. I feel very strongly that uh, the government has lost control over uh, drug mafia. It is control. The government is controlled by drug mafia. Secondly, uh, the way Maharashtra is tracking and our Karnataka police not tracking, that means somewhere the Karnataka police have collided with the drug traffickers. The huge corruption is there. That is leading to all this. So if it continues, the day are not far where it will be uh, like Punjab, Udta Punjab, it will be Udta Karnataka.